ರವಿಕುಮಾರ್.
ಅಧ್ಯಕ್ಷ ಉತ್ತರವನ್ನ ಒದಗಿಸಿದ್ದಾರೆ. ಈ ಕ್ರಿಕೆಟ್ ಬೆಟ್ಟಿಂಗ್ ಅನ್ನೋದು ಬರೀ ಮಂಡ್ಯದ ಯುವಕರನ್ನಲ್ಲ, ಇಡೀ ಕರ್ನಾಟಕದ ಇಲ್ಲಿ ಕೂತಿರೋ ಪ್ರತಿ ವಿಧಾನಸಭಾ ಕ್ಷೇತ್ರದ ಯುವಕರನ್ನ ಬಹಳ ಹಾಳು ಮಾಡ್ತಾ ಇದೆ. ಇದು ರೌಡಿಸಂನ ಜಾಸ್ತಿ ಮಾಡೋದ್ರಿಂದ ಹಿಡಿದು ಈ ಕ್ರಿಕೆಟ್ ಬೆಟ್ಟಿಂಗ್ ಇಂದ ಯುವಕರು ಸಾಲ ಮಾಡಿ ಮನೆಗಳನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ನಿಮ್ಗೊಂದು ಉದಾಹರಣೆ ಹೇಳ್ತೀನಿ. ಮಂಡ್ಯದ ಮದ್ದೂರ್ನ ಚಿಕ್ಕರಸಿನ ಕೆರೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು I P L match Gujarat versus Chennai ಪಂದ್ಯದಲ್ಲಿ ಹನ್ನೊಂದು ಸಾವಿರ ರೂಪಾಯಿನ ಚಿಕ್ಕರಸಿನ ಕೆರೆ ಹುಡುಗ ಕಟ್ಟಿದ್ದ. ಅದನ್ನು ಕೊಡ್ಲಿಲ್ಲ ಅಂತ ಹೇಳಿ ಮ್ಯಾಚ್ ಮುಗ್ದೋದ್ಮೇಲೆ ಅವನ್ನ ಕೊಲೆ ಮಾಡಿ ಸಾಯಿಸಿದ್ರು. ಇದು ಬರೀ ಹನ್ನೊಂದು ಸಾವಿರ ರೂಪಾಯಿ ನಡೆದಂತ ಕೊಲೆ. ಇವತ್ತು ನನ್ನ ಮಂಡ್ಯದಲ್ಲಿ ಯುವಕರು ಪ್ರತಿ ಮನೆಯಲ್ಲಿ ಯುವಕರು ಕ್ರಿಕೆಟ್ ಬೆಟ್ಟಿಂಗಿಗೆ ಸೇರ್ಕೊಂಡಿದ್ದಾರೆ. ಇದ್ರ ಬೈಕುಗಳು, ಅವರ ಆಸ್ತಿಗಳನ್ನ ಈ ಬುಕ್ಕಿಗಳು ಕಿತ್ಕೋತಾ ಇದ್ದಾರೆ. ನನ್ನ ಕ್ಷೇತ್ರದ ಒಂದು ಉದಾಹರಣೆ ಹೇಳ್ತೀನಿ. ಈಗ ಎರಡು ತಿಂಗಳಿಗೆ ಮುಂಚೆ ಒಬ್ಬ ನನ್ನ ಕ್ಷೇತ್ರದ ಕ್ರಿಕೆಟ್ ಬುಕ್ಕಿಯನ್ನ ನಮ್ಮ ಮಂಡ್ಯದ ಪೊಲೀಸರು ಹಿಡ್ಕೊಂಡ್ ಬಂದ್ರು. ಹಿಡ್ಕೊಂಡ್ ಬಂದಾಗ ಬಹಳ ದುರಂತದ ವಿಚಾರ, ಈ ಕ್ರಿಕೆಟ್ ಬುಕ್ಕಿಗಳು ಮೂರು ಪಕ್ಷದವ್ರ ಜೊತೆ ಗುರುತಿಸ್ಕೊಂಡಿರ್ತಾರೆ. ಕಾಂಗ್ರೆಸ್ ಅವ್ರ ಜೊತೆನೂ ಇದ್ದಾರೆ, ಬಿಜೆಪಿ ಜೊತೆನೂ ಇದ್ದಾರೆ, ಜನತಾದಳ ಜೊತೆನೂ ಇದ್ದಾರೆ. ಅವತ್ತು ಅಲ್ಲಿಗೆ ಮಾಜಿ ಮುಖ್ಯಮಂತ್ರಿ ಬಂದಿದ್ರು. ಅವ್ರಿಗೆ ಯಾರು ಹೇಳಿದ್ರು ಏನಿಲ್ಲ, ಎಸ್ ಪಿಗೆ ಫೋನ್ ಮಾಡ್ತಾರೆ, ನನ್ನ ಪಕ್ಷದ ಕಾರ್ಯಕರ್ತನ ಹಿಡ್ಕೊಂಡ್ ಬಂದಿದ್ದೀರಾ, ಈಗಲೇ ಬಿಡ್ತೀರಾ ಇಲ್ವೋ ಅಂತ ಹೇಳಿ ಎಸ್ ಪಿಗೆ ಫೋನ್ ಮಾಡ್ತಾರೆ. ಆತ ಒಬ್ಬ ಕ್ರಿಕೆಟ್ ಬುಕ್ಕಿ. ಅವನಿಂದ ಇಡೀ ಮಂಡ್ಯದಲ್ಲಿ ಎಷ್ಟು ಯುವಕರು ಹಾಳಾಗಿದ್ರು ಅಂತ ಹೇಳಿದ್ರೆ ಅದನ್ನ ಹೇಳೋದಕ್ಕೆ ಆಗಲ್ಲ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ರಾಜಕಾರಣಿಗಳು ಕೂಡ ಈ ಕ್ರಿಕೆಟ್ ಬುಕ್ಕಿಗಳನ್ನ ಪೋಷಿಸೋದನ್ನ ನಿಲ್ಲಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಇವತ್ತಿನ ಯುವ ಯುವಕರು ಕೊಲೆ ಆಗ್ತಾ ಇದ್ದಾರೆ, ಸಾಲ ಮಾಡ್ತಾ ಇದ್ದಾರೆ, ಅವ್ರ ತಂದೆ ತಾಯಿನ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ, ಆಸ್ತಿ ಕಳ್ಕೊಳ್ತಾ ಇದ್ದಾರೆ, ಅವರ ಮನೆ ಮಠ ಹರಾಜ್ ಆಗ್ತಾ ಇದೆ, ಊರ್ ಬಿಡ್ತಾ ಇದ್ದಾರೆ. ಈ ನೀವು ಒಂದು ಒಂದು ಅಂಕಿಅಂಶನ ತರಿಸ್ಕೊಳ್ಳಿ, I P L match ಆದ್ಮೇಲೆ ಬೈಕ್ ಕಳ್ತನಗಳು ಜಾಸ್ತಿ ಆಗ್ತಾ ಇದೆ. ಯಾರು ಅಂತ ಹೇಳಿದ್ರೆ ಇದಕ್ಕೆ ಕಠಿಣ ಕ್ರಮ ಕೈಗೊಳ್ಬೇಕು.
ಅಲ್ಲ, ಈಗ ಏನು ಮಾಡ್ಬೇಕು ಹೇಳಿ ಸರ್ಕಾರ? ಆ ಅದೊಂದು ಅಲ್ಲಿಗೆ ಬನ್ನಿ.
ಹೌದು ಅಧ್ಯಕ್ಷರೇ, ಇದಕ್ಕೆ ಕಠಿಣ ಕ್ರಮ ಕೈಗೊಳ್ಬೇಕು. ಬುಕ್ಕಿಗಳು ಹಳ್ಳಿ ಹಳ್ಳಿಯಲ್ಲಿದ್ದಾರೆ, ಅವ್ರನ್ನ ಮಟ್ಟ ಹಾಕ್ಬೇಕು.
ಹ್ಮ್
ಪೊಲೀಸರು ಅಡ್ಜಸ್ಟ್ಮೆಂಟ್ ಅಲ್ಲಿ ಬುಕ್ಕಿಗಳನ್ನ, ಕ್ರಿಕೆಟ್ ಬ್ಯಾಟಿಂಗ್ ಅನ್ನ ನಡೆಯೋದನ್ನ ತಪ್ಪಿಸ್ಬೇಕು ಅನ್ನೋದು ನನ್ನ ಪ್ರಶ್ನೆ.
ಓಕೆ.
ಅದಕ್ಕೆ.